ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀ ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯೇಭ್ಯೋ ನಮಃ. ಜಯತ್ಯಜೋಖಂಡಗುಣೋರುಮಂಡಲಃ ಸದೋದಿತೋ ಜ್ಞಾನಮರೀಚಿಮಾಲಿ ಸ್ವಭಕ್ತಹಾರ್ದ್ರೋಚ್ಚತಮೋ ನಿಹಂತ ವ್ಯಾಸಾವತಾರೋ ಹರಿರಾತ್ಮಭಾಸ್ಕರಃ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂಥಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಸಾಧಿತಾ ಕಿಲ ಸತ್ತರ್ಕಂ ಬಾಧಿತಾ ಕಿಲ ದುರ್ಮತಂ ಬೋಧಿತಾ ಕಿಲ ಸನ್ಮಾರ್ಗಂ ಮಾಧವಾಕ್ತಿಂ ಭಜೆ. ಅರ್ಥಿಕಲ್ಪಿತಕಲ್ಪೋಯಂ ಪ್ರತ್ಯರ್ಥಿಗಜಕೇಸರಿ ವ್ಯಾಸತೀರ್ಥಗುರುರ್ಭೂಯಾತಸ್ಮದಿಷ್ಟಾರ್ಥಸಿದ್ಧಯೇ. ವಂದಾರುಕಲ್ಪತರವೇ ವಾದಿಕೈರವಭಾನವೇ ಶ್ರೀರಾಮಚಂದ್ರಗುರವೇ ನಮಃ ಕಾರುಣ್ಯಸಿಂಧವೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಆಪಾದಮೌಳಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಹರಿವಾಯು ಗುರುಗಳಿಗೆ ನಮಸ್ಕಾರ ಮಾಡಿ ಸಕಲ ಸದ್ವೈಷ್ಣವರಿಗೆ ಅಭಿವಂದನೆ ಸಲ್ಲಿಸಿ Bhakthi siri ವಾಹಿನಿಯ ಸಕಲ ಶ್ರೋತೃವರ್ಗಕ್ಕೆ ಅಭಿವಂದನೆ ಸಲ್ಲಿಸಿ, ಹೋಳಿ ಹುಣ್ಣಿಮೆ ಕಾಮದಹನ ಅಂತ ಹೇಳಿ ಏನು ಈ ಹಬ್ಬದ ವೈಶಿಷ್ಟ್ಯ ಏನು, ಈ ಕಾಮದಹನ ಅಂತ ಯಾಕೆ ಹೇಳ್ತಾ ಇದ್ದಾರೆ? ಈ ಹೋಳಿಗೆ ಹುಣ್ಣಿಮೆಯಲ್ಲಿ ಕಾಮದಹನ ಮಾಡೋದ್ರಿಂದ ಏನು ನಾವಲ್ಲಿ ಸಂದೇಶವನ್ನ ಸ್ವೀಕಾರ ಮಾಡಬೇಕು ಇತ್ಯಾದಿನೆಲ್ಲ ಕೂಡ ವಿಚಾರ ಮಾಡೋಣ. ಫಾಲ್ಗುಣ ಮಾಸದಲ್ಲಿ ಬರತಕ್ಕಂಥ ಹುಣ್ಣಿಮೆಗೆ, ಆ ಹುಣ್ಣಿಮೆಯಲ್ಲಿ ಆಚರಣೆ ಮಾಡತಕ್ಕಂಥ ಹಬ್ಬಕ್ಕೆ ಹೋಳಿ ಹುಣ್ಣಿಮೆ ಅಂತ ಹೇಳ್ತೀವಿ. ಇದು ಹೋಲಿಕಾ ಎಂಬುದು ಹೊಲಸೂತಳಾದ ಒಬ್ಬಾಕಿ ದೇವಿ ಹೆಸರು ಅಂತಾರೆ. ಇಲ್ಲಿ ಈ ಭಯಂಕರವಾದಂತಹ ದೇವಿ ಈಕೆ ಆಗಿದ್ದಾರೆ. ಇವತ್ತಿನ ದಿವಸದಲ್ಲಿ ಹಲವಾರು ಪುರಾಣಗಳಲ್ಲಿ ಈ ಹುಣ್ಣಿಮೆ ದಿವಸ ನಡೆದಂತಹ ಘಟನೆಗಳನ್ನ ನಮಗೆ ವಿವರಣೆ ಮಾಡಿಕೊಡ್ತಾ ಇದ್ದಾರೆ ವೇದವ್ಯಾಸ ದೇವರು. ಮೊಟ್ಟ ಮೊದಲಾಗಿ ನಾವು ಕಾಮದಹನ ಅಂತ ಹೇಳ್ತೀವಿ. ಕಾಮನನ್ನ ದಹನ ಮಾಡೋದು ಏನು? ಕಾಮನ ದಹನ ಮಾಡೋದು ಅಂತ ಅರ್ಥ ಏನಿದೆ? ಹಿಂದೆ ತಾರಕಾಸುರ ಅಂತ ಹೇಳಿ ಒಬ್ಬ ರಾಕ್ಷಸ ಜನನಾಗಿತ್ತು. ಅವನು ಎಲ್ಲ ದೇವತೆಗಳಿಗೂ ಕೂಡ ಪೀಡೆಯನ್ನು ಕೊಡ್ತಾ ಇದ್ದ. ಆವಾಗ ಇಂದ್ರದೇವರು ಹೇಳ್ತಾ ಇದ್ದಾರೆ, ಇವನ ಸಂಹಾರ ಆಗ್ಬೇಕು. ಇವನ ಸಂಹಾರ ಆಗ್ಬೇಕಾಗಿದ್ರೆ ಯಾರಿಂದಲೂ ಆಗೋದಿಲ್ಲ, ಬ್ರಹ್ಮದೇವರ ವರ ಉಂಟು ಇವನಿಗೆ. ಪಾರ್ವತಿ ಪರಮೇಶ್ವರ ಮಗನಿಂದಲೇ ಇವನಿಗೆ ಮರಣ ಅಂತ ಹೇಳಿ, ಇನ್ನು ಯಾರಿಂದಲೂ ಮರಣ ಇಲ್ಲ ಅಂತ ಹೇಳಿ. ಆ ರುದ್ರದೇವರು ನೋಡ್ತಾ ಇದ್ದಾರೆ, ಮಹಾವೈರಾಗ್ಯ ಸಂಪನ್ನರವರು, ಏನನ್ನೂ ಅಪೇಕ್ಷೆ ಪಡ್ತಕ್ಕಂಥ ದೇವತೆಗಳೆಲ್ಲ ಅವರು ಮಹಾನುಭಾವರಾಗಿದ್ದಾರೆ. ಅವರು ಪಾರ್ವತೀ ದೇವಿಯರನ್ನು ವಿವಾಹ ಮಾಡಿಕೊಂಡು ಸಂತಾನ ಪಡಿಬೇಕು, ಆ ಸಂತಾನದಿಂದ ತಾರಕಾಸುರ ಸಂಹಾರ ಆಗ್ಬೇಕು ಅಂತ ಹೇಳಿ ಉದ್ದೇಶದಿಂದ ಇಂದ್ರದೇವರು ಕಾಮನಿಗೆ ಹೇಳ್ತಾ ಇದ್ದಾರೆ, ಹೇ ಕಾಮ, ರುದ್ರದೇವರು ತಪಸ್ಸು ಮಾಡ್ತಾ ಇದ್ದಾರೆ, ಅವರ ಮೇಲೆ ನಿನ್ನ ಕಾಮದ ಬಿಲ್ಲನ್ನು ಬಿಡು ಹೇಳ್ತಾ ಇದ್ದಾರೆ. ಇಂದ್ರದೇವರೇ, ನೀವು ರುದ್ರದೇವನ ಪೂಜೆ ಮಾಡು ಅಂತ ಹೇಳಬೇಕು, ಅವರು ಅನುಗ್ರಹ ಪಡೆಯು ಅಂತ ಹೇಳಬೇಕು, ನೀವು ಅವರ ಮೇಲೆ ಕಾಮದ ಬಿಲ್ಲನ್ನು ಬಿಡು ಅಂತ ಹೇಳ್ತಾ ಇದ್ದೀರಾ, ನನ್ನ ಗತಿ ಏನಾಗಬೇಕು? ಅವ್ರೇನಾದ್ರೂ ನನ್ನ ಸುಟ್ಟಾಕ್ಬಿಟ್ರೆ ನನ್ನ ಗತಿ ಏನಾಗಬೇಕು? ಹೆದರ್ಕೊಳ್ತಾ ಇದ್ದೀರಿ. ಇಲ್ಲ, ಇದು ದೇವತಾ ಕಾರ್ಯ, ನೀನ್ ಮಾಡ್ಲಿಕ್ಕೇ ಬೇಕು ಅಂತ ಹೇಳ್ತಾ ಇದ್ದಾರೆ. ಆವಾಗ ರುದ್ರದೇವರು ತಪಸ್ಸು ಮಾಡ್ತಾ ಇದ್ದಾರೆ, ಪಾರ್ವತೀ ದೇವಿಯರು ಸಪರ್ಯಗಳನ್ನ ಮಾಡ್ತಾ ಇದ್ದಾರೆ. ದಾಂಪತ್ಯದಲ್ಲಿ ಈ ಯಜಮಾನರು ಸೇವೆ ಮಾಡ್ತಾ ಇದ್ರೆ, ಭಗವಂತನ ಸೇವೆ ಮಾಡ್ತಾ ಇದ್ರೆ, ಆ ಸೇವೆಗೆ ಅನುಕೂಲ ಆಗುವಂತೆ ಧರ್ಮಪತ್ನಿ ಅನುಕೂಲ ಮಾಡಿಕೊಡ್ಬೇಕು. ಅದಕ್ಕೆ ಅವಳಿಗೆ ಧರ್ಮಪತ್ನಿ ಅಂತ ಹೇಳಿ. ಸೇವೆ ತಪಸ್ಸು ಮಾಡತಕ್ಕಂತಹ ರುದ್ರದೇವರ ಪಾದ ಪದ್ಮಗಳಲ್ಲಿ ಹೂವುಗಳನ್ನ ಸಮರ್ಪಣೆ ಮಾಡ್ತಾ ಇದ್ದಾರೆ. ಹತ್ರದಿಂದ ನೋಡ್ತಾ ಇದ್ದಾರೆ.
ರುದ್ರದೇವರು ಪಾರ್ವತೀ ದೇವಿಯರನ್ನ ಹೇಗೆ ಶುದ್ಧವಾದ ನೋಟ ಅದು. ಒಬ್ಬ ಭಕ್ತ ಭಕ್ತನನ್ನ ಭಗವಂತ ನೋಡುವ ನೋಟ, ಒಬ್ಬ ಪತಿ ಪತ್ನಿಯನ್ನು ನೋಡತಕ್ಕಂಥ ನೋಟ ಅಲ್ಲ. ಇಷ್ಟು ದಿವಸ ಸೇವೆ ಮಾಡಿದ್ದಾಳೆ ಅಂತ ಹೇಳಿ ಅವ್ರನ್ನ ಹೂವ ಪುಷ್ಪ ಹಾಕ್ತಾ ಇದ್ದಾರೆ, ಪುಷ್ಪಗಳು ಹಾಕಿದ್ದಾರೆ. ಆವಾಗ ಒಂದು ಗಿಡದ ಹಿಂದೆ ನಿಂತುಕೊಂಡು ಆ ಕಾಮ ಆ ಬಿಲ್ಲನ್ನು ಬಿಟ್ಟಿದ್ದ. ರುದ್ರದೇವರು ನೋಡ್ತಾ ಇದ್ದಾರೆ, ಕಾಮನ್ನ ಜಯಿಸಿದವರು ರುದ್ರದೇವರು. ರುದ್ರದೇವರಿಗಿಂತಲೂ ಕೂಡ ಕಕ್ಷೆಯಲ್ಲಿ ಬಹಳ ದೊಡ್ಡವರು ರುದ್ರದೇವರು. ದೊಡ್ಡವರ ಸೇವೆ ಮಾಡಬೇಕಾಗಲಿ ದೊಡ್ಡವರಿಗೆ ಅಪಚಾರ ಮಾಡಬಾರ್ದು. ನೋಡ್ತಾ ಇದ್ದಾರೆ, ನಿನ್ನಕ್ಕಿಂತಲೂ ದೊಡ್ಡನಾದಂತಹ ನನಗೆ ಅಪಚಾರ ಮಾಡಿದ್ಯಾ, ಕಾಮೋದ್ರೇಕವನ್ನು ಹುಟ್ಟಿಸಬೇಕು ಅಂತ ಹೇಳಿ ಬಾಣವನ್ನು ಹಾಕಿದ್ಯಾ ಅಂತ ಹೇಳಿ ತನ್ನ ಮೂರನೇ ಕಣ್ಣಿಂದ ಸುಟ್ಟು ಬೂದಿ ಮಾಡಿದ್ರು. ಆವಾಗ ಬೂದಿ ಆಗೋಗಿದ್ದಾರೆ. ನೋಡಿ, ದೊಡ್ಡವರಿಗೆ ನಾವು ಅಪಚಾರ ಮಾಡಿದಾಗ ಏನಾಗತ್ತಂದ್ರೆ ದೇಹ ನಾಶ ಆಗತ್ತೆ, ಮಾಡಿದ ಪುಣ್ಯವೆಲ್ಲ ಕೂಡ ಹ್ರಾಸವಾಗತ್ತೆ. ಪುಣ್ಯ ಇದ್ರೆ ಸುಖ, ಪುಣ್ಯ ಇಲ್ಲದೆ ಇದ್ದರೆ ಸುಖ ಇಲ್ಲ, ಸುಖ ಇಲ್ಲ ಅಂದ್ರೆ ದುಃಖ ಬಂದು ಸೇರ್ಕೊಳ್ಳುತ್ತೆ. ಅವ ರತಿದೇವರು ಬಂದು ಪ್ರಾರ್ಥನೆ ಮಾಡ್ತಾ ಇದ್ದಾರೆ, ಮನೋಭಿಮಾನಿಗಳಂತ ರುದ್ರದೇವರೇ, ನನ್ನ ಪತಿಯನ್ನು ನನಗೆ ಕೊಡಿ. ಅವಾಗ ಹೇಳ್ತಾ ಇದ್ದಾರೆ, ನಿನ್ನ ಪತಿ ಬೂದಿ ಆಗೋಗ್ಬಿಟ್ಟಿದ್ದಾನೆ, ಎಲ್ಲರ ಮನಸ್ಸಲ್ಲಿ ಸೇರಿಕೊಳ್ಳುತ್ತಾನೆ, ಎಲ್ಲ ಮನಸ್ಸಲ್ಲಿ ಸೇರಿಕೊಂಡು ಎಲ್ಲಾ ಕಡೆ ಇರ್ತಾನೆ ಹೋಗು. ಅದೇ ನೋಡಿ, ಕಾಮನೆಗಳು ಅಂತ ಹೇಳ್ತೀವಿ, ಅದು ಬೇಕು ಇದು ಬೇಕು ಅದು ಮನಸ್ಸಿಗೆ ಬರುತ್ತಲ್ಲ, ಅದು ಯಾರು ಕೊಡ್ತಾರೆ ಅಂದ್ರೆ ಕಾಮ ಕೊಡ್ತಾನೆ. ರತಿದೇವಿ ಪತಿಯಾದಂತಹ ಕಾಮ ಕೊಡ್ತಾನೆ. ಇವತ್ತು ರುದ್ರದೇವರು ಆ ಕಾಮನನ್ನ ಭಸ್ಮ ಮಾಡಿದ ದಿವಸ ಆದ ಕಾರಣ ಕಾಮದಹನ ಅಂತ ಹೇಳ್ತೀವಿ. ಅದಕ್ಕೆ ಏನ್ ಮಾಡ್ಬೇಕಂದ್ರೆ, ಆ ಕಾಮದಹನ ದಿವಸ ಈ ಹಳೆ ಸೌದೆ ಇತ್ಯಾದಿಗಳೆಲ್ಲ ಕೂಡ ತಂದು ಅದರಲ್ಲಿ ವನಮೂಲಿಕೆಗಳನ್ನು ಕೂಡ ಸೇರಿಸ್ಬೇಕಂತ. ಸೇರಿಸಿ ಆ ಚಿತಿಯನ್ನು ಹಾಕಿ ಆ ನಾವು ರತಿದೇವಿಯ ಜೊತೆಗೆ ಕೂಡಿಕೊಂಡಂತಹ ಕಾಮನ ಪೂಜೆ ಮಾಡಿ, ಷೋಡಶೋಪಚಾರ ಪೂಜೆಯನ್ನು ಮಾಡಿ, ನೈವೇದ್ಯ ಮಾಡಿ, ಹೋಳಿಗೆ ನೈವೇದ್ಯ ಮಾಡಿ, ರತಿದೇವಿಯನ್ನ ಅಲ್ಲೇ ಇಟ್ಟು ಕಾಮನ ಒಂದು ಪ್ರತಿ ಬೊಂಬೆಯನ್ನ ಅಥವಾ ಒಂದು ಚಿತ್ರಪಟವನ್ನ ಆ ಚಿತಿಯಲ್ಲಿಟ್ಟು ದಹನ ಮಾಡಬೇಕು ಅಂತ ಹೇಳಿ ಒಂದು ಕತೆ. ಅಲ್ಲ, ಅವಾಗ ಯಾವಾಗೋ ಕಾಮನ ದಹನ ಮಾಡದೆ ನಾವ್ಯಾಕೆ ಇವತ್ತು ಹಬ್ಬ ಮಾಡ್ಕೋಬೇಕು? ಅದಕ್ಕೆ ಹೇಳ್ತಾ ಇದ್ದಾರೆ, ಅಧ್ಯಾತ್ಮ ನಿಷ್ಠಂ ಹಿ ಭಾರತಂ ಸರ್ವಮುಚ್ಯತೆ.
ಇದು ಇಷ್ಟೇ ಅಲ್ಲ ಹಬ್ಬ ಅಂದ್ರೆ, ಇದು ಆಧ್ಯಾತ್ಮ ಚಿಂತನೆಯನ್ನು ಮಾಡಬೇಕು. ನಮ್ಮ ಕಾಮನೆಗಳನ್ನ ಬೂದಿ ಮಾಡಬೇಕು. ಆ ಬೂದಿ ಮಾಡಬೇಕಾದ್ರೆ ನಮ್ಮ ಕೈಲಾಗಲ್ಲ, ಕೈಲಾಗತ್ತಾ? ಸಾಧ್ಯನೇ ಇಲ್ಲ. ಯಾರು ನಮ್ಮ ಕಾಮನೆಗಳೆಲ್ಲ ಕೂಡ ಬೂದಿ ಮಾಡೋದಂದೇನು ಬರದಂತೆ ನೋಡ್ಕೊಳತಕ್ಕಂತಹ ದೇವರು ಅಂದ್ರೆ ರುದ್ರದೇವರು. ಅದಕ್ಕೆ ಹೇಳ್ತಾರೆ ಏನಂತ ನೋಡಿ ಇಲ್ಲಿ, ಮನಯೇವ ಕಾರಣಂ ಮನುಷ್ಯಾಣಂ ಬಂಧ ಮೋಕ್ಷಯೋಹೋ. ಈ ಮನಸ್ಸೇ ಈ ಸಂಸಾರದಲ್ಲಿ ಬಂಧನಕ್ಕೆ ನಮಗೆ ಕಾರಣ ಆಗತ್ತೆ. ಈ ಮನಸ್ಸೇ ಸಂಸಾರದಿಂದ ಹೊರಗೆ ಹೋಗಿ ಮೋಕ್ಷವನ್ನು ಪಡೆಯೋದಕ್ಕೂ ಕಾರಣ ಆಗತ್ತೆ. ಈ ಮನಸ್ಸಿಗೆ ಅಭಿಮಾನಿ ದೇವತೆ ಯಾರು ಅಂದ್ರೆ ರುದ್ರದೇವರು. ಈ ಹೋಳಿಗೆ ಹುಣ್ಣಿಮೆ ದಿವಸ ಏನು ಅಂದ್ರೆ, ನಮ್ಮ ಹೃದಯದಲ್ಲಿರತಕ್ಕಂತಹ ಹಳೆ ಸೌದೆ ಎಲ್ಲ ಅಂತ ಹೇಳಿದ್ದೀವಲ್ಲ, ಅಂದ್ರೆ ಕಾಮನೆಗಳು, ಕೆಲಸಕ್ಕೆ ಬರದಂತಹ ಕಾಮನೆಗಳನ್ನ ನಾವೇನ್ ಮಾಡ್ಬೇಕು? ಹೊರಗೆ ಸುಡೋದು ಸಂಕೇತ. ಅದು ಇದು ಸಾಮೂಹಿಕವಾಗಿ ಮಾಡತಕ್ಕಂತಹ ಒಂದು ಹಬ್ಬ. ನಾವು ಮನೆಯಲ್ಲಿ ಗೋಕುಲಾಷ್ಟಮಿ, ರಾಮನವಮಿ, ಗಣೇಶ ಚೌತಿ ಇತ್ಯಾದಿ ಪ್ರತಿಯೊಂದು ಮನೆಯಲ್ಲಿ ಮಾಡ್ಕೊಂಡು ಬರ್ತೀವಿ. ಆದ್ರೆ ಸಾಕಷ್ಟು ಜನ ಸಾಮೂಹಿಕವಾಗಿ ಮಾಡ್ತಾರೆ. ನಾಲ್ಕು ರಸ್ತೆಗಳು ಕಳೆಯತಕ್ಕಂತಹ ಒಂದು ಬೀದಿಯಲ್ಲಿ ಗೋಮಯದಿಂದ ಸಾರಿಸಿ ಆ ಮಂಡಲದಲ್ಲಿ ದೇವತೆಗಳನ್ನ ಆವಾಹನ ಮಾಡಿ, ಆ ಸೌದೆಯಲ್ಲಿ ಕೂಡ ದೇವತೆಗಳನ್ನ ಆವಾಹನ ಮಾಡಿ ದಹನ ಸಂಸ್ಕಾರ ಮಾಡ್ತಾರೆ ಆ ಕಾಮನಿಗೆ. ಹಾಗೆಯೇ ನಮ್ಮ ಹೃದಯ ಎಂಬ ಮಂಡಲದಲ್ಲಿ ದುಷ್ಟವಾದ ಕಾಮನೆಗಳಿರುತ್ತಲ್ಲ, ಆ ಕಾಮನೆಗಳನ್ನ ನಾವು ದಹನ ಮಾಡಬೇಕು. ಹೇಗೆ ದಹನ ಮಾಡಬೇಕು ಗೊತ್ತಾಗತ್ತಾ? ಇಲ್ಲಿ ಆದ್ರೆ ಸೌದೆ ಸಿಗತ್ತೆ, ಅಲ್ಲಿ ನಾವು ದಹನ ಮಾಡ್ಬೋದು. ಹೃದಯದಲ್ಲಿ ಹೇಗೆ ಅಂದ್ರೆ, ನಮ್ಮ ಕಾಮನೆಗಳನ್ನು ದಹನ ಮಾಡತಕ್ಕಂತಹ ಶಕ್ತಿ ಯಾರಿಗಿದೆ ಅಂದ್ರೆ ರುದ್ರದೇವರಿಗಿದೆ. ಅದಕ್ಕೆ ದಾಸರು ಹೇಳ್ತಾರೆ, ತೈಲಧಾರೆಯಂತೆ ಮನಸ್ಸು ಕೊಡೋ ಹರಿಯಲಿ, ಕೈಲಾಸವಾಸ ಗೌರೀಶ ಈಶ. ರುದ್ರದೇವರ ಸ್ಮರಣೆ ಮಾಡಿದಾಗ ಸಕಲ ದುಷ್ಟ ಕಾಮನೆಗಳೆಲ್ಲ ಕೂಡ ನಾಶವಾಗ್ತಾ ಇದೆ. ನಮ್ಮ ಹೃದಯದಲ್ಲಿ ಕಾಮ ದಹನ ಮಾಡಬೇಕು. ಕಾಮ ಅಂದ್ರೆ ದುಷ್ಟ ಕಾಮನೆಗಳನ್ನು ದಹನ ಮಾಡಬೇಕು. ಆ ದುಷ್ಟ ಕಾಮನೆ ದಹನ ಮಾಡತಕ್ಕಂತಹ ಶಕ್ತಿ ಯಾರಿಗಿದೆ ಅಂದ್ರೆ ಪಾರ್ವತೀಪತಿಯಾದಂತಹ ರುದ್ರದೇವರಿದೆ. ನಾವು ಮಾಘ ಮಾಸದಲ್ಲಿ ಶಿವರಾತ್ರಿ ನಡೆಸ್ಕೊಂಡಿದ್ದೇವೆ. ಆ ಶಿವರಾತ್ರಿಯಲ್ಲಿ ಕೂಡ ಇದೇ ಚಿಂತನೆ ಮಾಡಬೇಕು ರುದ್ರದೇವರಲ್ಲಿ. ಆ ಕಾಮನ ದಹನ ಮಾಡಿದಂತಹ ಹುಣ್ಣಿಮೆ ಫಾಲ್ಗುಣ ಹುಣ್ಣಿಮೆ ಆದ ಕಾರಣ ಇದಕ್ಕೆ ಕಾಮದಹನ ಅಂತ ಒಂದು ಮಾಡಿದ್ರು. ಇನ್ನ ಒಂದು ಕಥೆಯನ್ನು ಹೇಳ್ತಾ ಇದ್ದಾರೆ ಇಲ್ಲಿ. ಹಿಂದೆ ಕೃತಯುಗದ ಕಥೆ ಇದು.
ಇಂಥ ರಘುನಾಥರ ರಘುನಾಥ ರಾಜ ಅಂತ ಒಬ್ಬಿದ್ದ. ಆ ರಘುನಾಥ ರಾಜ ಬಹಳ ಧರ್ಮದಿಂದ ರಾಜ್ಯವನ್ನು ಆಳ್ತಾ ಇದ್ದ. ಆವಾಗ ಪ್ರಜರೆಲ್ಲ ಬರ್ತಾ ಇದ್ದಾರೆ, ರಾಜ ನಮ್ಮ ಮಕ್ಕಳಿಗೆಲ್ಲ ಕೂಡ ಬಹಳ ಹಿಂಸೆ ಕೊಡ್ತಾ ಇದ್ದಾಳೆ ಒಬ್ಬ ರಾಕ್ಷಸಿ, ಅವಳಿಗೆ ಬಹಳ ತೊಂದರೆ ಆಗ್ತಾ ಇದೆ, ನಾವ್ ಏನ್ ಮಾಡ್ಬೇಕು, ನೀನೇ ರಕ್ಷಣೆ ಕೊಡಬೇಕು ಅಂತ ಹೇಳ್ತಾ ಇದ್ದಾರೆ. ಅವಾಗ ಪಕ್ಕದಲ್ಲೇ ನಾರದರಿದ್ರು. ನಾರದ ಹೇಳ್ತಾ ಇದ್ದಾರೆ, ಇದು ಹೇಳ್ತಾ ಇದ್ದ. ಆವಾಗ ಆ ಹೋಲಿಕಾ ರಾಕ್ಷಸಿ ಕೆಲಸ ಮಾಡ್ತಾ ಇದ್ದಾಳೆ, ಅವಳನ್ನ ಪೂಜೆ ಮಾಡಿಬಿಟ್ರೆ ಮಕ್ಕಳಿಗೆ ತೊಂದರೆ ಆಗಲ್ಲ ಅಂತ ಹೇಳಿ ಆ ಹೋಲಿಕಾ ರಾಕ್ಷಸಿಯ ದಹನ ಸಂಸ್ಕಾರವೇ ಈ ಹೋಳಿಗೆ ಹುಣ್ಣಿಮೆ ಅಂತ ಹೇಳ್ತೀವಿ ನಾವು. ಇಲ್ಲಿ ಇಲ್ಲಿ ಹೇಳ್ತಾ ಇದ್ದಿದ್ದು ಇಡೀ ರಾಷ್ಟ್ರಗಳಲ್ಲಿ ಕರ್ನಾಟಕ, ಆಂಧ್ರ, ತಮಿಳುನಾಡು, ಗುಜರಾತು, ಮಹಾರಾಷ್ಟ್ರ, ಉತ್ತರ ಭಾರತ ದೇಶ ಇತ್ಯಾದಿ ಎಲ್ಲ ಕಡೆ ಕೂಡ ನಡೆಸ್ಕೊಂಡು ಬರ್ತಾರೆ. ಒಂದೊಂದು ಪ್ರಾಂತದಲ್ಲಿ ಒಂದೊಂದು ಕತೆ ಬಹಳ ಪ್ರಚಲಿತವಾಗಿದೆ. ಅವಾಗ ಏನ್ ಮಾಡಬೇಕು ಅಂತ ನಾರದರು ಹೇಳ್ತಾ ಇದ್ದಾರೆ. ಈ ಫಾಲ್ಗುಣ ಮಾಸ ಹುಣ್ಣಿಮೆಯ ದಿವಸ ಆ ಹೋಲಿಕಾ ರಾಕ್ಷಸಿಯನ್ನ ಪ್ರಾರ್ಥನೆ ಮಾಡ್ಬೇಕಂತೆ. ಪ್ರಾರ್ಥನೆ ಮಾಡಿ ಕೇಳ್ಬೇಕಂತೆ. ಮಮ ಚೆನ್ನಾಗಿ ಹೇಳಿದ್ನಲ್ಲ, ಚಿತಿಯನ್ನು ಮಾಡಬೇಕಾದ್ರೆ ಆ ಚೆನ್ನಾಗಿ ಮಂಡಲ ಮಾಡಬೇಕು, ಗೋಮಯದಿಂದ ದೇವತೆಗಳ ಆವಾಹನ ಮಾಡಬೇಕು. ಆ ಸೌದೆಯನ್ನೆಲ್ಲ ಇಟ್ಟು ಆ ಹೋಲಿಕಾ ದೇವತೆಯನ್ನ ಆವಾಹನ ಮಾಡ್ಬೇಕಂತೆ. ಆವಾಹನ ಮಾಡಿ ಪ್ರಾರ್ಥನೆ ಮಾಡ್ಬೇಕಂತೆ. ಷೋಡಶೋಪಚಾರ ಪೂಜೆಗಳನ್ನ ಮಾಡಿ ಪ್ರಾರ್ಥನೆ ಮಾಡ್ಬೇಕಂತೆ. ಏನು ಸಂಕಲ್ಪ ಏನ್ ಹೇಳ್ತಾ ಇದ್ದಾರೆ? ಮಮ ಸಪರಿವಾರಸ್ಯ ದುಂಡು ರಾಕ್ಷಸೀ ಕರ್ತೃ ಬಾಲಜನ ವಿವಿಧ ಪೀಡಾ ಅಗ್ನಿಬಾಧ ಉತ್ಪಾತ ಭಯನ ಶಮನ ಪೂರ್ವಕಂ ಅಭೀಷ್ಟ ಸಿದ್ಧ್ಯರ್ಥಂ ಹರಣೀಪತಿ ಪರಶುರಾಮ ಪ್ರೀತ್ಯರ್ಥಂ ಹೋಲಿಕಾ ಪೂಜಾಖ್ಯಂ ಕರ್ಮ ಕರಿಷ್ಯೆ ಅಂತ ಹೇಳಿ ಸಂಕಲ್ಪ ಮಾಡ್ಬೇಕು. ನಾವು ಈ ಹಿಂದೆ ಕಲರಾ ದೇವತೆ ಎಲ್ಲ ಅಂತ ಹೇಳ್ತಾ ಇದ್ವಲ್ಲ, ಅವ್ರಿಗೆಲ್ಲ ಪೂಜೆ ಮಾಡ್ತಾ ಇದ್ವಿ, ಬರ್ತಾ ಇಲ್ಲ ಅಂತ ಹೇಳ್ತೀವಿ. ಅದೇ ರೀತಿ ಕೂಡ ಈ ಹೋಲಿಕಾ ಒಬ್ಬ ದೇವತೆ ಪೂಜೆ ಮಾಡಿ ಹೇಳ್ತಾ ಇದ್ದಾರೆ. ದೀಪಯಾಂ ಯದ್ಯತೆ ಘೋರಾಂ ಚಿತಿಂ ರಾಕ್ಷಸ ಪೂಜಿತೆ ಹಿತಾಯ ಸರ್ವ ಜಗತಾಂ ಪ್ರೀತಯೇ ಕಮಲಾಪತೆ. ಹೇ ರಾಕ್ಷಸ ಪೂಜಿತಳಾದ ಓ ಹೋಲಿಕಾ ದೇವಿಗೆ, ಜಗತ್ತಿನ ಹಿತಕ್ಕಾಗಿ ವಿಷ್ಣು ಪ್ರೀತಿಗಾಗಿ ನಿನ್ನ ಭಯಂಕರ ಚಿತಿಯನ್ನ ಸುಟ್ಟು ಬಿಡ್ತೇನೆ.
ಅದ್ಭುತವಾಗಿದೆ ಇಲ್ಲಿ. ಜಗತ್ತಿನ ಹಿತಕ್ಕಾಗಿ ಇದೇನೋ ನಾವು ಸಮಾಜದಲ್ಲಿ ಡಾಂಭಿಕವಾಗಿ ಮಾಡತಕ್ಕಂಥ ಒಂದು ಹಬ್ಬ ಅಲ್ಲ. ಜಗತ್ತಿಗೆ ಒಳ್ಳೇದಾಗೋ ಒಳ್ಳೇದಾಗಬೇಕು, ಇಡೀ ಜಗತ್ತಿಗೆ, ಕೇವಲ ನಮ್ಮ ರಾಷ್ಟ್ರ ನಮ್ಮ ದೇಶ ಅಲ್ಲ, ಇಡೀ ಜಗತ್ತಿಗೆ ಒಳ್ಳೇದಾಗಬೇಕು ಅಂತ ಹೇಳಿ ಈ ಹೋಲಿಕಾ ದಹನವನ್ನ ಮಾಡತಕ್ಕಂತಹ ಸಂಪ್ರದಾಯ ತಂದಿದ್ದಾರೆ ನಮ್ಮ ಹಿರಿಯರೆಲ್ಲ ಕೂಡ. ಆ ಚಿತಿ ಮುಂದೆ ಕೈ ಮುಗಿದು ನಿಂತ್ಕೋಬೇಕು ನಾವು. ಸುಮ್ಮನೆ ನಾವೇನ್ ಮಾಡ್ತೀವಿ, ಏನೆಲ್ಲ ಸೌದೆ ತರ್ತೀವಿ, ಆ ಪಕ್ಕದ ಪಕ್ಕದ ಪಕ್ಕದೆಲ್ಲ ಕೂಡ ಕಳ್ಳತನ ತರಬೇಕು ಅಂತ ಹೇಳ್ತಾರೆ. ಕಳ್ಳತನ ಯಾವ ಸಾಮಾನು ತರಬಾರ್ದು, ಯಾವ ವಸ್ತುವನ್ನು ತರಬಾರ್ದು. ಸುಮ್ಮನೆ ನಾವೇನ್ ಮಾಡ್ತೀವಿ, ಇಷ್ಟು ಆ ಸೌದೆ ಎಲ್ಲ ಸುಟ್ಟಾಕ್ಬಿಡ್ತೀವಿ. ಹಾಗಲ್ಲ, ಒಂದು ಕ್ರಮ ಹೇಳಿದ್ದಾರೆ, ಅದನ್ನು ಹೇಗೆ ದಹನ ಮಾಡಬೇಕು ಅಂತ ಹೇಳಿ ಪೂಜೆ ಮಾಡಿ ಪ್ರಾರ್ಥನೆ ಮಾಡ್ಬೇಕಂತೆ ಆ ಹೋಲಿಕಾ ದೇವತೆಯನ್ನ. ಸಪ್ತಹಸ್ತಾಂ ಚತುಶೃಂಗೀಂ ಸಪ್ತಜಿಹ್ವಾಂ ದ್ವಿಶೀರ್ಷಕಾಂ ತ್ರಿಪಾ ತ್ರಿಪದಾಂ ಹೃಷ್ಟವದನಾಂ ಸುಖಾಸೀನಾಂ ಶುಚಿಸ್ಮಿತಾಂ ಮೇಷಾರೂಢಾಂ ಅಗ್ನಿರೂಪಾಂ ಜಿಹ್ವಾಲಲನಭೀಷಣಾಂ ತಪ್ತಕಾಂಚನ ಸಂಕಾಶಾಂ ಹೋಲಿಕಾಂ ಹೃದಿ ಚಿಂತೆಯೇ. ನಮ್ಮ ಹೃದಯದಲ್ಲಿ ಚಿಂತನೆ ಮಾಡ್ಬೇಕಂತ, ಮತ್ತು ಆ ಚಿತಿಯಲ್ಲಿ ಕೂಡ ಚಿಂತನೆ ಮಾಡಬೇಕು. ಹೀಗಿದೆ, ಏನಾಕಿ ರೂಪ ಏನು? ಆ ಹೋಲಿಕಾ ಅಂದ್ರೆ ಅಗ್ನಿರೂಪಿಣಿ. ಏ ಹೋಲಿಕೆ, ನೀ ಅಗ್ನಿರೂಪಿಣಿಯಾಗಿದ್ಯಾ, ಏಳು ಬಾಹುಗಳು ಉಳ್ಳವಳಾಗಿದ್ಯಾ, ನಾಲ್ಕು ಕೋಡುಗಳು, ಎರಡು ತಲೆ, ಏಳು ನಾಲಿಗೆ ಉಳ್ಳವಳಾಗಿದ್ಯಾ, ಸ್ವಸ್ತಿಕಾಸನದಲ್ಲಿ ಸುಖಾಸೀನಲಾಗಿ ನಗುಮುಖದಿಂದ ನಮ್ಮನ್ನು ನೋಡ್ತಾ ಇದ್ಯಾ. ತ್ರಿಪದೇ ಅಷ್ಟೇ ಅಲ್ಲ, ಈಕಿ ವಾಹನ ಯಾವುದು ಅಂದ್ರೆ, ವಾಹನ ಇಲ್ಲದಂತಹ ವ್ಯಕ್ತಿ ಇರೋದಿಲ್ಲಲ್ಲ. ವಾಹನ ಯಾವುದು ಅಂದ್ರೆ ಮೇಕೆ ವಾಹನ ಅಂತ. ಈ ಜೋಲಾಡ್ತಾ ಇರ್ತಕ್ಕಂಥ ನಾಲಿಗೆ ಉಳ್ಳವಳಾಗಿದ್ಯಾ ನೀನು. ಈ ಬೆಂಕಿ ಬಿಸಿಯಲ್ಲಿ ಕರಿಗಿ ನೀರಾದ ಬಂಗಾರದ ಬಣ್ಣವುಳ್ಳವಳಾಗಿದ್ಯಾ ನೀನು ಅಂತ ಹೇಳಿ ಆ ಚಿತಿಯಲ್ಲಿ ಆ ಹೋಲಿಕಾ ದೇವಿಯನ್ನ ಚಿಂತನೆ ಮಾಡಬೇಕು ಮತ್ತು ಪ್ರಾರ್ಥನೆ ಮಾಡಬೇಕು. ಅಸ್ಮಾಭಿಹಿ ಭಯ ಸಂತ್ರಸ್ತೈಹಿ ಕೃತಾ ತ್ವಾಂ ಹೋಲಿಕೆ ಯತಃ ಅತಸ್ತ್ವಾಂ ಪೂಜಯಿಷ್ಯಾಮಿ ಭೂತೇ ಭೂತಿ ಪ್ರದಾ ಭವ. ಭಯಭ್ರಾಂತರಾದ ನಮ್ಮಿಂದ ಪೂಜಿತಳಾದ ಓ ಹೋಲಿಕಾ ಭೂತವೇ, ನಮಗೆ ಸಂತೋಷವನ್ನು ಕೊಡು ಅಂತ ಹೇಳಿ ಆ ಹೋಲಿಕಾ ದೇವಿಗೆ ಷೋಡಶ ಉಪಚಾರ ಪೂಜೆಯನ್ನು ಮಾಡಬೇಕು, ನೈವೇದ್ಯ ಮಾಡ್ಬೇಕಂತ. ಏನು ಹೋಳಿ ಹುಣ್ಣಿಮೆ ಅಂತೇಳಿ ಹೋಳಿಗೆ ಒಬ್ಬಟ್ಟು ಮಾಡಬೇಕು. ಆ ಹೋಳಿಗೆ ಮಾಡಿ ಆ ನೈವೇದ್ಯ ಮಾಡಿ ಆ ಹೋಳಿಗೆಯನ್ನ ಚಿತಿಯಲ್ಲಿ ಹಾಕಬೇಕು.
ಅರ್ಪಣೆ ಮಾಡ್ಬೇಕಂತೆ. ಆ ಚಿತಿಗೆ ಹಾಲು ತುಪ್ಪವನ್ನ ಪ್ರೋಕ್ಷಣೆ ಮಾಡಬೇಕು, ಚಪ್ಪಾಳಿ ಹೊಡ್ಬೇಕಂತೆ. ಚಪ್ಪಾಳಿ ಹೊಡೆದು ನಾವು ಬಾಯಿ ಬಡ್ಕೊಂಬೋದಂತೀವಲ್ಲ, ಹಾಗೆ ಸುಡೋ ಕಾಲಕ್ಕೆ ಬಾಯಿ ಬಾಯಿಯಿಂದ ಶಬ್ದ ಮಾಡಬೇಕು, ಬಾಯಿ ಮೇಲೆ ಕೈಯಿಂದ ಹೊಡ್ಕೊಳ್ತಾ ಇರ್ಬೇಕಂತೆ. ನೋಡಿ, ನಮಸ್ತೆ ಸರ್ವ ಕಲ್ಯಾಣಿ, ನಮಸ್ತೆ ಕರುಣಾಲಯೇ, ನಮಸ್ತೆ ಹೋಲಿಕೆ ದೇವಿ, ನಮಸ್ತೆ ಭಕ್ತವತ್ಸಲೇ, ಹೀಗೆ ನಮಸ್ಕಾರ ಮಾಡ್ಬೇಕಂತೆ. ಆ ಬೆಲ್ಲದಿಂದ ಮಾಡಿದಂತಹ ಒಂದು ಚೀಲವನ್ನ ಅಗ್ನಿಗೆ ಸಮರ್ಪಣೆ ಮಾಡಬೇಕು, ಆ ಚಿತಿಗೆ ಸಮರ್ಪಣೆ ಮಾಡಬೇಕು. ಅದಕ್ಕೆ ನೋಡಿ, ಹೋಲಿಕೆ ಹೋಲತನಯೇ ಪೂಜಾಂ ಸ್ವೀಕೃತ್ಯ ಮತ್ಕೃತಾಂ ಸ್ವಸ್ಥಾನಂ ಗಚ್ಚ ಭದ್ರೇ ತ್ವಂ ರಕ್ಷ ಮಾಂ ಅಗ್ನಿಜಾತ್ ಭಯಾತ್. ಹೀಗೆ ಪ್ರಾರ್ಥನೆ ಮಾಡಿ ಚಿತಿಯನ್ನ ನಾವು ಚಿತಿಯನ್ನು ಇಡಬೇಕು. ಆ ಚಿತಿಯನ್ನು ಇಡೋದಂದೇನು ಅಂದ್ರೆ ಬೆಂಕಿಯನ್ನು ಇಡಬೇಕು. ಹೀಗೆ ಮಾಡಿದಾಗ ಏನಾಗುತ್ತಂದ್ರೆ ನಮ್ಮ ಮಕ್ಕಳಿಗೆ ಬರತಕ್ಕಂತಹ ಅನಿಷ್ಟಗಳೆಲ್ಲ ಕೂಡ ಪರಿಹಾರ ಆಗತ್ತೆ. ಇದು ಕೃತಯುಗದಲ್ಲಿ ರಘುನಾಥರಾಜರಿಗೆ ನಾರದರು ಹೇಳಿದಂತಹ ಕಥೆ ಇದು. ಹೀಗೆ ನೀವೆಲ್ಲರೂ ಕೂಡ ಆ ಹೋಲಿಕಾದೇವಿ ಪೂಜೆಯನ್ನು ಮಾಡಿ ಆ ದಹನ ಸಂಸ್ಕಾರ ಮಾಡಿದಾಗ ಸಮಾಜಕ್ಕೆ, ದೇಶಕ್ಕೆ, ಅಷ್ಟು ಅಷ್ಟೇ ಅಲ್ಲ ಇಡೀ ಪ್ರಪಂಚಕ್ಕೆ ಒಳ್ಳೇದಾಗತ್ತೆ. ನೋಡಿ, ವಂದಿತಾಸಿ ಸುರೇಂದ್ರೇಣ ಬ್ರಹ್ಮಣ ಶಂಕರೇಣ ಚ ಅತಸ್ತ್ವಂ ಪಾಹಿನೋ ದೇವಿ ವಿಭೂತೆ ಭೂತಿದಾ ಭವ. ಹೋಲಿಕಾ ದೇಹ ಸಂಭೂತ ಸರ್ವಭೀತಿ ವಿನಾಶನ ಮದೀಯ ದೇಹ ಜಾನ್ ರೋಗಾನ್ ಭಸ್ಮ ನಾಶಾಯ ನಾಶಯ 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 ಅಂತೇಳಿ ಆ ಚಿತಿ ಭಸ್ಮವನ್ನ ಸರ್ವಾಂಗಕ್ಕೆ ನಾವು ಹಚ್ಕೋಬೇಕಂತೆ. ಮರುದಿವಸ ಆ ಚಿತಿಗೆ ಹಾಲು ತುಪ್ಪ ಎಲ್ಲ ಪ್ರೋಕ್ಷಣೆ ಮಾಡಬೇಕು. ಆ ಒಂದು ವಿಧವಾದಂತಹ ಒಂದು ಹೋಮ ಅನ್ಕೋಬೇಕು. ಆ ಹೋಮದಲ್ಲಿ ಭಸ್ಮ ಅಂತೀವಲ್ಲ, ಅಂದ್ರೆ ಆ ಸೌದೆ ಎಲ್ಲ ಬೂದಿಯಾಗಿ ಬಿದ್ದಿರತ್ತೆ, ಅದನ್ನ ಭಸ್ಮ ಅಂತ ಕರಿತೀವಿ. ಅದು ರಕ್ಷೆಯಾಗಿ ನಮ್ಮ ಬೆಳಿಗ್ಗೆಲ್ಲ ಪೂಜೆ ಎಲ್ಲ ಮುಗಿಸಿಕೊಂಡು ಬಂದು ಆ ಅನಂತರದಲ್ಲಿ ಇಲ್ಲಿ ಬಂದು ಆ ನಾವು ಎಲ್ಲಾದ್ರೆ ದಹನ ಮಾಡಿರ್ತೀವಲ್ಲ ಆ ಸ್ಥಳಕ್ಕೆ ಹಾಲು ನೀರು ಹಾಕಬೇಕು, ತುಪ್ಪ ಹಾಕಬೇಕು. ಅದನಂತರದಲ್ಲಿ ಆ ಭಸ್ಮವನ್ನೆಲ್ಲ ಕೂಡ ಮೈಯೆಲ್ಲ ಹಚ್ಚಿಕೊಳ್ಳಬೇಕು. ಯಾರಾದರೆ ಈ ರೀತಿ ಮಾಡ್ತಾರೋ ನೋಡಿ, ನಾವು ಈ ರೀತಿ ಒಂದು ಹೋಲಿಕಾ ದಹನವನ್ನು ಮಾಡಿದಾಗ ಕೇವಲ ನಮ್ಮ ಕುಟುಂಬಕ್ಕೆ ಅಲ್ಲ, ನಮ್ಮ ಸಮಾಜಕ್ಕೆ, ನಮ್ಮ ರಾಷ್ಟ್ರಕ್ಕೆ, ನಮ್ಮ ದೇಶಕ್ಕೆ, ಇಡೀ ಭೂಮಂಡಲಕ್ಕೆ ನಾವು ಸೇವೆ ಸಲ್ಲಿಸಿದವರಾಗ್ತಾ ಇದ್ದೀವಿ. ಎಷ್ಟು ಶ್ರೇಷ್ಠವಾದ ಹಬ್ಬ ನೋಡಿ. ಅಷ್ಟೇ ಅಲ್ಲ, ಇನ್ನು ಯಾಕೆ ಬಣ್ಣ ಯಾಕೆ ಹಾಕೊಳ್ತಾರೆ ಅಂತ ಮತ್ತು ಪ್ರಶ್ನೆ ಬಂತು. ಇದೆಲ್ಲ ಆಯ್ತಲ್ಲ, ಬಣ್ಣ ಎರಚಿಕೊಳ್ತಾ ಇರ್ತಾರೆ.
ಆ ಬಣ್ಣವನ್ನು ಕೂಡ ಹೇಗೆ ಮಾಡಬೇಕು ಅಂತ ಶಾಸ್ತ್ರ ಹೇಳ್ತಾ ಇದೆ. ನಮ್ಮ ಇಷ್ಟ ಬಂದಂತೆ ಒಂದು ರಾಸಾಯನಿಕ ಪದಾರ್ಥಗಳನ್ನು ಬೆರೆಸಿ ಆ ಬಣ್ಣದಿಂದ ಆ ಬಣ್ಣವನ್ನು ಎರಚಿಕೊಳ್ಳಬಾರದು. ಆ ಕಾಡಿಗೆ ಹೋಗಿ ಮೂಲಿಕೆಗಳು ಸಿಗತ್ತೆ. ಆ ಮೂಲಿಕೆಗಳನ್ನ ಚಾದಿ ಬೇಯಿಸಿ ಬಣ್ಣವನ್ನು ಮಾಡಿ ಅದರಿಂದ ಎರಚಿಕೊಳ್ಳಬೇಕು. ಇಂಥ ಇಂಥ ಮೂಲಿಕೆ ಹಾಕಬೇಕು ಅಂತ ಹೇಳ್ತಾರೆ. ಆ ಚಿತಿಯಲ್ಲಿ ಹಾಕಬೇಕು. ಆ ಬಣ್ಣವನ್ನು ನಾವು ತಯಾರು ಮಾಡ್ತೀವಲ್ಲ, ಅದರಲ್ಲಿ ಹಾಕ್ಬೇಕಂತೆ. ಅದು ಹಾಕಿದಾಗ ಏನಾಗುತ್ತಂದ್ರೆ, ಇವಾಗ ವಾತಾವರಣ ಬದಲಾವಣೆ ಆಗುತ್ತೆ. ಬಹಳ ತಣ್ಣಗಿದೆ ವಾತಾವರಣ, ಬಿಸಿ ಆಗ್ತಾ ಬರ್ತಾ ಇದೆ. ಈ ರೀತಿ ನಾವು ಬಣ್ಣಗಳನ್ನ, ಬಣ್ಣದ ನೀರನ್ನ ಪರಸ್ಪರ ಒಬ್ಬರಿಗೆ ಮತ್ತೊಬ್ಬರು ಎರಚಿಕೊಂಡಾಗ ಆ ಮೂಲಿಕೆಗಳ ರಸದಿಂದ ದೇಹದಲ್ಲಿ ಒಂದು ಇಮ್ಯುನಿಟಿ ಅಂತ ಹೇಳ್ತೀವಲ್ಲ, ರೋಗ ನಿರೋಧಕ ಶಕ್ತಿ ಇತ್ಯಾದಿಗಳೆಲ್ಲ ಕೂಡ ಬರುತ್ತೆ. ಅಷ್ಟೇ ಅಲ್ಲ, ಸಮಾಜದಲ್ಲಿ ಎಲ್ಲರೂ ಒಟ್ಟೊಟ್ಟಾಗಿ ಜೀವನ ಮಾಡತಕ್ಕಂತಹ ಮಾನಸಿಕ ಸ್ಥಿತಿ ಹೆಚ್ಚಾಗತ್ತೆ. ಎಲ್ಲಾರು ಮನೆಯಲ್ಲಿ ಒಬ್ಬೊಬ್ಬರೇ ಕೂತಿದ್ರೆ ಯಾರು ಬೇಡ ಬೇಡ ಅನ್ಸತ್ತೆ. ಎಲ್ಲಾರು ನಾವು ಸಮಾಜದಲ್ಲಿ ಬಂದು ಸಾಮೂಹಿಕವಾಗಿ ಎಲ್ಲರೂ ಕಲ್ತು ಒಂದು ಈ ರೀತಿ ಹಬ್ಬವನ್ನ ಮಾಡಿದಾಗ ಏನಾಗತ್ತೆ ಅಂದ್ರೆ, ನಮ್ಮ ಸಮಾಜದ ಸಂಘಟಿತವಾದಂತಹ ಶಕ್ತಿ ಆಗತ್ತೆ. ಒಟ್ಟಿನ ಮೇಲೆ ನಮ್ಮ ಈ ಹಬ್ಬಗಳೆಲ್ಲ ಕೂಡ ಸಮಾಜದ ಸಂಘಿ ಸಾಂಘೀಕೃತವಾಗಿರಬೇಕು, ಎಲ್ಲರೂ ಒಟ್ಟಾಗಿರಬೇಕು. ಎಲ್ಲರೂ ಒಟ್ಟಾಗಿದ್ದಾಗ ಮಾತ್ರ ಒಳ್ಳೆ ಸಮಾಜವನ್ನ ಕಟ್ಟುವುದಕ್ಕಾಗತ್ತೆ. ಈ ಎಲ್ಲ ಉದ್ದೇಶಗಳಿಂದ ನಮ್ಮ ಹಿರಿಯರು ಈ ಒಂದು ಹಬ್ಬವನ್ನ ಆಚರಣೆ ಮಾಡ್ತಾ ಇದ್ದಾರೆ. ನೋಡಿ ಎಷ್ಟು ಶ್ರೇಷ್ಠವಾಗಿದೆ. ಇವೆಲ್ಲ ತಿಳಿದುಕೊಂಡಾಗ ಏನಾಗುತ್ತಂದ್ರೆ, ನಾವೆಲ್ಲರೂ ಕೂಡ ಒಂದು ಕಡೆ ನಿಂತುಕೊಂಡು ಆನಂದವಾಗಿ ಮಾತಾಡಿಕೊಳ್ಳುತ್ತಾ ಹಬ್ಬ ಆಚರಣೆ ಮಾಡಿದಾಗ ಒಳ್ಳೆ ಸಮಾಜವನ್ನ ಕಟ್ಟುವ ಕೆಲಸ ಆಗ್ತಾ ಇದೆ. ಮತ್ತೊಂದು ಕಥೆಯನ್ನು ಹೇಳ್ತಾ ಇದ್ದಾರೆ. ಈ ನರಸಿಂಹದೇವರು ಪ್ರಹ್ಲಾದರಾಜರನ್ನ ರಕ್ಷಣೆ ಮಾಡಿದ್ದಾರೆ. ಅತ್ಯಂತ ಮಹಾದುಷ್ಟ ಯಾರು? ಹಿರಣ್ಯಕಶಿಪು. ಎಂಥ ದುಷ್ಟ ಅಂದ್ರೆ ದೇವತೆಗಳಿಗೆ ಕೂಡ ಅವನು ದುಃಖವನ್ನು ಕೊಡ್ತಾ ಇದ್ದ. ಅವನು ಅವನ ಮಗ ಪ್ರಹ್ಲಾದರಾಜರು ಅಂತ ಹೇಳಿ ಅತ್ಯಂತ ಭಕ್ತಿ, ಭಗವಂತನ ಭಕ್ತರಾಗಿದ್ದಾರೆ. ನೈಸರ್ಗಿಕಿ ಭಕ್ತಿ ಅಂತ ಹೇಳ್ತಾರೆ. ನಮಗೆಲ್ಲ ಭಕ್ತಿ ನಾವು ಸಾಧನೆ ಮಾಡಿಕೊಳ್ಳಬೇಕು. ಆದರೆ ಪಾಠ, ಪ್ರವಚನ, ಪುರಾಣ ಇತ್ಯಾದಿಗಳನ್ನು ಕೇಳಿ ಭಕ್ತಿಯನ್ನ ನಾವು ಬೆಳೆಸಿಕೊಳ್ತೀವಿ. ಆದರೆ ಪ್ರಹ್ಲಾದರಾಜರಿಗೆ ಭಕ್ತಿ ತಾನಾಗೇ ಇತ್ತಂತೆ. ಐದು ವರ್ಷದ ಬಾಲಕನಾದಂತಹ ಪ್ರಹ್ಲಾದರಾಜರಿಗೆ ಅತ್ಯಂತ ಹಿಂಸೆ ಕೊಡ್ತಾ ಇದ್ದಾನೆ. ಯಾಕೆ ಅಂದ್ರೆ ತನ್ನ ವಿರೋಧಿಯಾದಂತಹ ಶ್ರೀಹರಿಯ ಸ್ಮರಣೆ ಮಾಡ್ತಾ ಇದ್ದಾನೆ. ಏನ್ ಹಾವಿಂದ ಕಚ್ಚಿಸಿದ್ದಾನೆ, ತಾಯಿ ಮೂಲಕವಾಗಿ ಆ ವಿಷವನ್ನು ಪಾನ ಮಾಡಿಸಿದ್ದಾನೆ. ವಿಷವನ್ನು ಬಾಯಲ್ಲಿ ಹಾಕಿದಾಗ ಆ ವಿಷ ಅಮೃತ ಆಯಿತು. ಹಾಲಿಂದ ಹಾವಿಂದ ಅವನ ಕಚ್ಚಿಸಿದಾಗ ಹಾವೆಲ್ಲ ಕೂಡ ಹಾರ ಆಯಿತು. ಆ ಬೆಟ್ಟದಿಂದ ಪ್ರಪಾತಕ್ಕೆ ತಳ್ಳಿದಾಗ ಸ್ವಾಮಿ ರಕ್ಷಣೆ ಮಾಡಿದ. ಐದು ವರ್ಷದ ಬಾಲಕನನ್ನ ನನಗೆ ಸಂಹಾರ ಮಾಡ್ಲಿಕ್ಕಾಗ್ತಾ ಇಲ್ಲ ಅಂತೇಳಿ ಯೋಚನೆ ಆಯಿತು ಅವನಿಗೆ. ಇದೊಂದು ಕತೆ. ಅವನ ತಂಗಿ ಹೋಲಿಕಾ ಅಂತ ಹೇಳಿ ರಾಕ್ಷಸಿಯವಳು, ಅವಳನ್ನ ಕರೆದಿದ್ದಾನೆ, ನೋಡು ಇವನ್ನ ತೊಡೆ ಮೇಲೆ ಕೂರಿಸಿಟ್ಕೊಂಡು ನೀ ಚಿತಿಯನ್ನು ಏರು ಅಂತ ಹೇಳಿ ಆ ಹಿರಣ್ಯಕಶಿಪು ತನ್ನ ತಂಗಿಗೆ ಹೇಳ್ತಾ ಇದ್ದಾನೆ. ಅವಳು ಹಾಗೆ ಹೋಗಿದ್ದಾಳೆ. ಅವಳು ಆ ಚಿತಿಯನ್ನ, ದೊಡ್ಡ ಚಿತಿಯನ್ನು ಏರ್ಪಾಟ್ ಮಾಡಿದ್ದಾರೆ. ಆ ಚಿತಿಯಲ್ಲಿ ಅವಳು ಕೂತಿದ್ದಾಳೆ. ಅವಳ ತೊಡೆ ಮೇಲೆ ಪ್ರಹ್ಲಾದರಾಜ ಕೂರಿಸ್ಕೊಂಡಿದ್ದಾರೆ. ಬೆಂಕಿ ಹಚ್ಚಿಬಿಟ್ರು. ಬೆಂಕಿ ಹಚ್ಚಿದಾಗ ಪ್ರಹ್ಲಾದರಾಜರು ಕ್ಷೇಮವಾಗಿದ್ರು, ಅವಳು ಮಾತ್ರ ಸುಟ್ಟು ಬೂದಿ ಆದ್ಲು. ಇದು ಯಾವಾಗ ಈ ಘಟನೆ ಯಾವಾಗ ಆಯ್ತು ಅಂದ್ರೆ ಫಾಲ್ಗುಣ ಮಾಸ ಹುಣ್ಣಿಮೆ ದಿವಸ ಆಯ್ತು. ಆದ್ರೆ ಏನಾಯ್ತು ಅಂದ್ರೆ ಹೇಳ್ತಾ ಇದ್ದಾರೆ, ಈ ನಮ್ಮ ಜೀವನದಲ್ಲಿ ಎಲ್ಲ ನಮ್ಗೆ ಹಿಂಸೆ ಕೊಡತಕ್ಕಂಥವರೇ, ಎಲ್ಲಾ ಕಡೆಯಿಂದ ದುಃಖಗಳು ಬರ್ತಾ ಇದೆ ನಿಮಗೆ. ಆ ಎಲ್ಲಾ ದುಃಖಗಳಿಗೆ ಯಾರದಪ್ಪ ಸಂಕೇತ ಅಂದ್ರೆ ಹಿರಣ್ಯಕಶಿಪು. ಅದರಿಂದ ದುಃಖ ಅನುಭವಿಸ್ತಾ ಇದ್ದೀವಲ್ಲ ನಾವು, ಪ್ರಹ್ಲಾದರಾಜರಂತೆ ಇದ್ದೀವಿ ನಾವು. ಅದನ್ನ ರಕ್ಷಣೆ ಮಾಡತಕ್ಕಂಥ ಯಾರು? ನರಸಿಂಹದೇವರು. ಆದ್ರೆ ಈ ಹೋಲಿಕಾ ಎಂಬ ರಾಕ್ಷಸಿ ನಮ್ಮನ್ನ ಪೀಡಿಸ್ತಾ ಇದ್ದಾಳಲ್ಲ. ನಮ್ಮ ಜೀವನದಲ್ಲಿ ಲಕ್ಷ್ಮೀ ನರಸಿಂಹದೇವರನ್ನು ನಿರಂತರ ಸ್ಮರಣೆ ಮಾಡ್ತಾ ಇದ್ರೆ ಏನಾಗತ್ತೆ ಅಂದ್ರೆ ಆ ಕಷ್ಟಗಳೆಲ್ಲ ಕೂಡ ಬೂದಿ ಆಗತ್ತೆ, ನಾವು ಮಾತ್ರ ಕ್ಷೇಮವಾಗಿರ್ತೇವೆ. ಆ ಹೋಲಿಕಾ ಆ ಚಿತಿಯಲ್ಲಿ ಪ್ರಹ್ಲಾದರಾಜನಿಟ್ಟುಕೊಂಡು ಅವಳು ಕೂತಾಗ ಅವಳು ಮಾತ್ರ ಸುಟ್ಟು ಬೂದಿ ಆದ್ಲು, ಪ್ರಹ್ಲಾದರಾಜರು ಮಾತ್ರ ಚೆನ್ನಾಗಿದ್ರು. ಹಾಗನೇ ನಮ್ಮ ಜೀವನದಲ್ಲಿ ನರಸಿಂಹದೇವರ ಸ್ಮರಣೆ ಮಾಡೋದಂದ್ರೆ ಬರೇ ನರಸಿಂಹ ನರಸಿಂಹ ಅಂತ ಹೇಳೋದಲ್ಲ, ಭಗವಂತ ಹೇಳಿದಂತೆ ನಾವು ಜೀವನವನ್ನು ಮಾಡಿದಾಗ ಏನು ಸತ್ಯಂ ವದ, ಧರ್ಮಂಚರ, ಮಾತೃದೇವೋ ಭವ, ಪಿತೃದೇವೋ ಭವ, ಆಚಾರ್ಯ ದೇವೋ ಭವ ಇತ್ಯಾದಿ ತಂದೆ ತಾಯಿನ ಪ್ರೀತಿ ಮಾಡೋದು, ಸಮಾಜವನ್ನ ಪ್ರೀತಿ ಮಾಡೋದು, ಕಷ್ಟದಲ್ಲಿದ್ದವರಿಗೆ ಪ್ರೀತಿಯಿಂದ ಮಾತಾಡಿಸಿ ಕೈಲಾದಷ್ಟು ಸಹಾಯ ಮಾಡೋದು, ಇದೇ ದೊಡ್ಡ ಸಮಾಜದ ಧರ್ಮ. ಈ ಸಮಾಜ ಧರ್ಮವನ್ನು ಬಿಟ್ಟುಬಿಟ್ರೆ ನಮ್ಮ ಒಂದು ಏನಂತಾರೆ ನಾಶವನ್ನ, ಆ ನಾಶಕ್ಕೆ ನಾವೇ ಬುನಾದಿ ಹಾಕಿಕೊಂಡಂತೆ ಆಗತ್ತೆ. ಅದೇ ರೀತಿ ನಮ್ಮ ಜೀವನದಲ್ಲಿ ನಾವೇನ್ ಮಾಡ್ಬೇಕಂದ್ರೆ ಈ ರೀತಿ ಭಗವಂತನ ಸಂದೇಶವನ್ನ ಅನುಸರಣೆ ಮಾಡೋದೇ, ಆಚರಣೆ ಮಾಡೋದೇ ಹರಿನಾಮ ಸ್ಮರಣೆ ಮಾಡಿದಂತೆ ಆಗತ್ತೆ, ಲಕ್ಷ್ಮೀ ನರಸಿಂಹದೇವರ ಸ್ಮರಣೆ ಮಾಡಿದಂತೆ ಆಗತ್ತೆ. ಆದ ಕಾರಣ ಈ ಹೋಳಿ ಹುಣ್ಣಿಮೆಯ ದಿವಸ ನೀವೆಲ್ಲರೂ ಕೂಡ ಈ ಮೂರು ಕಥೆಯನ್ನು ಯಾರಾದ್ರೆ ಕೇಳ್ತಾರೋ ಆ ಕಥೆಗಳಿಂದ ನಮ್ಮ ಒಳಗಿರ್ತಕ್ಕಂತಹ ದುಷ್ಟ ಕಾಮನೆಗಳೆಲ್ಲ ಕೂಡ ಬೂದಿಯಾಗತ್ತೆ, ರುದ್ರದೇವರ ಅನುಗ್ರಹ ಆಗತ್ತೆ. ಆ ಲಕ್ಷ್ಮೀ ನರಸಿಂಹದೇವರ ಸ್ಮರಣೆ ಮಾಡಿದಾಗ ಧರ್ಮದಲ್ಲಿದ್ದು ಕಷ್ಟಗಳೆಲ್ಲ ಕೂಡ ನಾಶವಾಗತ್ತೆ. ಅಷ್ಟೇ ಅಲ್ಲ, ನಮ್ಮ ಮಕ್ಕಳು ಮೊಮ್ಮಕ್ಕಳಿಗೆಲ್ಲ ಕೂಡ ಆಯುರ ಆರೋಗ್ಯ ಅಭಿವೃದ್ಧಿ ಬಂದು ಸಮಾಜಕ್ಕೆಲ್ಲ ಕೂಡ ಒಳ್ಳೆಯದಾಗತ್ತೆ ಎಂಬಲ್ಲಿ ಕೃಷ್ಣಾರ್ಪಣಮಸ್ತು. ನೀವೆಲ್ಲರೂ ಕೂಡ ಇದೇ ರೀತಿ ಚಿಂತನೆ ಮಾಡಿ ಭಗವದ್ ಅನುಗ್ರಹಕ್ಕೆ ಪಾತ್ರರಾಗಲಿ ಅಂತ ಹೇಳಿ ಭಕ್ತಿ ಸಿರಿ ವಾಹಿನಿಯಿಂದ ನಿಮ್ಮಲ್ಲಿ ಸವಿನಯವಾಗಿ ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಕೃಷ್ಣಾರ್ಪಣಮಸ್ತು.